ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ಸಾರಿ ಬಂದಿರುವಂಥ ರಥಸಪ್ತಮಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಥಸಪ್ತಮಿ ಯಾವ ದಿನ ಬಂದಿದೆ, ಸಪ್ತಮಿ ತಿಥಿ ಯಾವಾಗ ಆರಂಭ ಆಗುತ್ತೆ, ಹಾಗೆಯೇ ಯಾವಾಗ ಅಂತ್ಯ ಆಗುತ್ತೆ, ಶುಭ ಮುಹೂರ್ತ ಆಗ್ಬೋದು, ಪೂಜಾ ವಿಧಾನ ಆಗ್ಬೋದು, ಹಾಗೆಯೇ ಸೂರ್ಯದೇವನಿಗೆ ಯಾವ ವಸ್ತುವನ್ನು ನಾವು ಮಿಕ್ಸ್ ಮಾಡಿ ಆರ್ಘ್ಯವನ್ನು ಕೊಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ನಾವು ಧರಿಸ್ಕೊಬೇಕು, ಹಾಗೆಯೇ ಯಾವ ಮಂತ್ರವನ್ನು ಹೇಳಬೇಕು, ಕೆಂಪು ಅಕ್ಷತೆಯನ್ನು ನಾವು ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಆಗ ಅರ್ಥ ಆಗಲ್ಲ. ಹಾಗಾಗಿ ವಿಡಿಯೋ ಪೂರ್ತಿ ಮಾಡಿ, ಸ್ವಲ್ಪ ಲೆಂತ್ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಒಂದೇ ವಿಡಿಯೋದಲ್ಲಿ ನಾನು ಸ್ವಲ್ಪ ಜಾಸ್ತಿ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ. ಸನಾತನ ಧರ್ಮದಲ್ಲಿ ರಥಸಪ್ತಮಿ ಹಬ್ಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಇದಾದ ನಂತರ ನಮಗೆ ಫೆಬ್ರವರಿಲಿ ರಥಸಪ್ತಮಿ ಬರುತ್ತೆ. ಇದು ತನ್ನದೇ ಆದ ಮಹತ್ವವನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಪ್ರತಿ ವರ್ಷ ನಮಗೆ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿಯ ತಿಥಿಯನ್ನು ನಾವು ರಥಸಪ್ತಮಿ ಅಂತ ಆಚರಿಸ್ತೀರಿ. ಈ ದಿನದಂದು ಅಂದರೆ ರಥಸಪ್ತಮಿಯ ದಿನದಂದು ಸೂರ್ಯದೇವನಿಗೆ ಪೂಜಿಸಲಾಗುತ್ತೆ. ಇನ್ನು ಪಂಚಾಂಗದ ಪ್ರಕಾರ ನಮಗೆ ಸಪ್ತಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಮುಕ್ತಾಯ ಆಗೋದು ಹದಿನಾರನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ರಥಸಪ್ತಮಿಯನ್ನು ಫೆಬ್ರವರಿ ಹದಿನಾರರಂದು ಆಚರಿಸಲಾಗುತ್ತದೆ. ಇನ್ನು ನಾವು ರಥಸಪ್ತಮಿ ಹದಿನಾರರ ದಿನ ನಾವು ಸ್ನಾನದ ಸಮಯವನ್ನು ಕುರಿತು ಹೇಳೋದಾದರೆ ಈ ದಿನ ಬೆಳಗ್ಗೆ ಐದು ಗಂಟೆ ಹದಿನೇಳು ನಿಮಿಷದಿಂದ ಆರು ಗಂಟೆ ಐವತ್ತೊಂಬತ್ತು ನಿಮಿಷದ ನಡುವೆ ನಾವು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದು ಮಂಗಳಕರ ಅಂತ ಹೇಳ್ಬೋದು. ನೀವು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅನ್ನೋರು ಮನೆಯಲ್ಲೇ ನೀವು ತೀರ್ಥ, ಯಾವ್ದಾದ್ರು ಧರ್ಮಸ್ಥಳ ತಿರುಪತಿಗೆಲ್ಲ ಹೋದಲ್ಲಿ ತೀರ್ಥ ತೊಗೊಂಬಂದಿರ್ತೀರಿ, ಆ ತೀರ್ಥ ಹಾಕ್ಕೊಂಡು ಕೂಡ ಸ್ನಾನ ಮಾಡ್ಬೋದು. ಇಲ್ಲ ಅಂದರೆ ಗಂಗಾಜಲ ಅಂತ ಪೋಸ್ಟ್ ಆಫೀಸಲ್ಲೆಲ್ಲ ಕಡೆನೂ ಗಂಗಾಜಲ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಆ ಗಂಗಾಜಲವನ್ನು ನಾವು ಬಕೆಟ್ ನೀರಿಗೆ ಮಿಕ್ಸ್ ಮಾಡಿಕೊಂಡು ಕೂಡ ಸ್ನಾನ ಮಾಡ್ಬೋದು. ಈ ದಿನ ಸ್ನಾನ ಮತ್ತು ದಾನಕ್ಕೆ ತುಂಬಾ ಮಹತ್ವ ಅಂತಲೇ ಹೇಳ್ಬೋದು. ಹದಿನಾರನೇ ತಾರೀಕು ನೀವು ಬೆಳಗ್ಗೆನೇ ಸ್ನಾನ ಮಾಡಿ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಅಲ್ಲಿ ದೇವ್ರ ಮನೆಯೆಲ್ಲ ಪೂಜೆ ಆದ ನಂತರ ನೀವು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ನೀವು ಅದನ್ನ ಹಿತ್ತಾಳೆ ಅಥವಾ ತಾಮ್ರದ ಚೆಂಬಿನಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಕೆಂಪು ಅಕ್ಷತೆಯನ್ನು ಹಾಕಿ ನೀವು ಒಂದು ಕೆಂಪು ಹೂವನ್ನು ಹಾಕಿ ನೀವು ಸೂರ್ಯದೇವನಿಗೆ ಹೊರಗಡೆ ಹೋಗಿ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ಆರ್ಘ್ಯ ಕೊಡಬೇಕಂದ್ರೆ ನೀವು ಯಾವ ಮಂತ್ರವನ್ನು ಹೇಳ್ಬೇಕು ಅನ್ನೋದಾದರೆ ಓಂ ಸೂರ್ಯಾಯ ನಮಃ ಅಂತ ಹೇಳ್ಕೊಂಡು ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ನಂತರ ಎರಡು ತುಪ್ಪದ ದೀಪಗಳನ್ನು ಹಚ್ಕೊಂಡು ನೀವು ಸೂರ್ಯನಿಗೆ ನೀವು ಆರತಿಯನ್ನು ಕೂಡ ಮಾಡಬೇಕು. ಇದರಿಂದ ಸೂರ್ಯದೇವರು ಉತ್ತಮ ಆರೋಗ್ಯವನ್ನು ಕೊಡ್ತಾನೆ, ದೀರ್ಘಾಯುಷ್ಯನ್ನ ನೀಡ್ತಾನೆ ಅಂತಲೇ ಹೇಳ್ಬೋದು. ಈ ದಿನ ನೀವು ಆದಿತ್ಯ ಹೃದಯವನ್ನು ಕೂಡ ಪಠಣೆ ಮಾಡ್ಬೋದು. ಇಲ್ಲ ಅಂದರೆ ಸೂರ್ಯ ಮಂತ್ರ ಹನ್ನೆರಡು ಮಂತ್ರಗಳಿದೆ, ಆ ಹನ್ನೆರಡು ಮಂತ್ರಗಳನ್ನು ಕೂಡ ನೀವು ಹೇಳ್ಕೊಬೋದು. ಅದು ಯಾವುದು ಅಂತಂದರೆ ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನುವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ ಅಂತ ನೀವು ಈ ಹನ್ನೆರಡು ಮಂತ್ರಗಳನ್ನು ಕೂಡ ಹೇಳ್ಬೋದು. ಇದೆಲ್ಲ ಏನು ಹೇಳಕ್ಕೆ ಬರಲ್ಲ ಅಂತಂದರೆ ನೀವು ಓಂ ಸೂರ್ಯಾಯ ನಮಃ ಅಂತಲೂ ನೀವು ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಪಠಣೆ ಮಾಡಿ ಸ್ನೇಹಿತರೆ. ಈ ರೀತಿಯಾಗಿ ಪಠಣೆ ಮಾಡೋದ್ರಿಂದ ಉತ್ತಮ ಆರೋಗ್ಯ ಅನ್ನೋದು ಲಭಿಸ್ತಾ ಹೋಗುತ್ತೆ. ನಾವು ಯಾವುದೇ ಒಂದು ದೀರ್ಘ ಕಾಯಿಲೆಯಿಂದ ಬಳಲ್ತಾ ಇರೋರಾಗಲಿ ಅಥವಾ ನಾವು ಯಾವುದೇ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ಸೂರ್ಯದೇವ ನಮಗೆ ಒಳ್ಳೇದು ಮಾಡ್ತಾನೆ. ಇನ್ನು ಕೆಂಪು ಅಕ್ಷತೆ ಅಂದರೆ ನಾವು ರಥಸಪ್ತಮಿಯ ದಿನದಂದು ಕೆಂಪು ಅಕ್ಷತೆಯನ್ನು ಈ ರೀತಿ ಮಾಡೋದ್ರಿಂದ, ಇಲ್ಲಿ ತಗೊಂಡೋಗಿ ಇಡೋದ್ರಿಂದ ನಮ್ಮ ಸಾಲಗಳು ತೀರುತ್ತೆ. ನಮ್ಮ ಬ್ಯಾಂಕ್ ಸಾಲ ಆಗ್ಬೋದು, ಕೈ ಸಾಲ ಆಗ್ಬೋದು, ತೀರ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಏನು ಮಾಡಬೇಕು ಅನ್ನೋದಾದರೆ ನೀವು ಮೊದಲು ಸ್ವಲ್ಪ ಅಕ್ಕಿಯನ್ನು ತಗೊಳ್ಳಿ, ಅದಕ್ಕೆ ಕೇಸರಿ ಕುಂಕುಮ ಅಂದರೆ ನಾವು ಆಂಜನೇಯನಿಗೆ ಕೇಸರಿ ಕುಂಕುಮ ಕೊಡ್ತೀರಲ್ಲ ಸ್ನೇಹಿತರೆ, ಆ ಕುಂಕುಮವನ್ನು ಹಾಕಬೇಕಾಗತ್ತೆ ಅಕ್ಕಿಯಲ್ಲಿ ಸ್ವಲ್ಪ. ನೀವು ಯಾವುದೇ ಕಾರಣಕ್ಕೂ ಕುಂಕುಮವನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಆಗ ಆಂಜನೇಯ ಸ್ವಾಮಿಗೆ ಕೇಸರಿಯನ್ನು ಕೊಡ್ತೀರಲ್ಲ, ಆ ಕೇಸರಿಯನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೇಸರಿ ಕುಂಕುಮ ಕುಜನಿಗೆ ಸಂಬಂಧಪಟ್ಟಿದ್ದು, ಇನ್ನು ಅಕ್ಕಿ ಮನೋಕಾರಕ. ಹಾಗಾಗಿ ಎರಡನ್ನು ನಾವು ನಿಂಬೆ ಹಣ್ಣಿನ ರಸದಿಂದ ಮಿಕ್ಸ್ ಮಾಡಬೇಕಾಗತ್ತೆ. ನೀವು ಅಕ್ಕಿ ಮತ್ತು ಆ ಕೇಸರಿ ಕುಂಕುಮ ಇರುತ್ತಲ್ಲ, ಅದನ್ನು ಸ್ವಲ್ಪ ಹಾಕಿ ನೀವು ನಿಂಬೆ ಹಣ್ಣಿನ ರಸ ಒಂದು ಎರಡು ಡ್ರಾಪ್ ಹಾಕಿ ನೀವು ಅದನ್ನು ಚೆನ್ನಾಗಿ ನೀವು ಕೆಂಪು ಅಕ್ಷತೆ ಥರ ಮಿಕ್ಸ್ ಮಾಡಬೇಕಾಗತ್ತೆ. ಇದು ಹಳದಿ ಬಟ್ಟೆಯನ್ನು ತಗೊಳ್ಳಿ, ಅದು ಕಾಟನ್ ಆಗಿರ್ಬೋದು ಅಥವಾ ಪಾಲಿಸ್ಟರ್ ಆಗಿರ್ಬೋದು, ಚಿಕ್ಕದಾಗಿರಬೇಕು, ಹೊಸ ಬಟ್ಟೆನೇ ಆಗಿರಬೇಕು. ಈ ರೀತಿಯಾದ ಒಂದು ಹಳದಿ ಬಟ್ಟೆಯನ್ನು ತಗೊಂಡು ನೀವು ಏನು ಕೆಂಪು ಅಕ್ಷತೆ ಮಾಡಿರ್ತೀರಲ್ಲ ಸ್ನೇಹಿತರೆ, ಆ ಕೆಂಪು ಅಕ್ಷತೆಯನ್ನು ಆ ಹಳದಿ ಬಟ್ಟೆಯಲ್ಲಿ ಹಾಕಿ ಅದ್ರ ಜೊತೆ ನೀವು ಒಂದು ರೂಪಾಯಿ ಕಾಯಿನನ್ನು ಹಾಕಿ, ಹಾಗೆಯೇ ಒಂದು ಒಣ ಖರ್ಜೂರವನ್ನು ಕೂಡ ಆ ಬಟ್ಟೆಯಲ್ಲಿ ಇಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅನ್ನೋದಾದರೆ, ಎಲ್ಲ ಗಂದಿಗೆ ಅಂಗಡಿಲೂ ತಾಮ್ರದ ಪೇಪರ್ ಅಂದರೆ ಸಿಗುತ್ತೆ. ಅದರ ಮೇಲೆ ನಾವು ಬರೀಬೋದು, ತುಂಬ ತೆಳ್ಳಗಿರುತ್ತೆ. ಆ ತಾಮ್ರದ ಪೇಪರನ್ನು ಒಂದು ತೊಗೊಂಬರ್ಬೇಕಾಗತ್ತೆ. ಎಲ್ಲ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಸ್ನೇಹಿತರೆ. ನೀವು ಹೋಗಿ ಕೇಳಿದ್ರೆ ಅವರು ತಾಮ್ರದ ತಗಡು, ತಾಮ್ರದ ಪೇಪರ್ ಅಂದರೆ ಅವರು ಕೊಡ್ತಾರೆ. ಆ ಪೇಪರನ್ನು ತೊಗೊಂಬಂದು ನಿಮಗೆ ಎಷ್ಟು ಸಾಲ ಇದೆ ಅದನ್ನು ನಾನು ಸಾಲ ತೀರಿದೆ ಅಂತ ಅದರ ಮೇಲೆ ಬರಿಬೇಕಾಗತ್ತೆ. ಒಂದು ಕಡೆ ನಿಮ್ಮ ಹೆಸರು ಬರೀರಿ, ಇನ್ನೊಂದು ಕಡೆ ನಿಮ್ಮದು ಎಷ್ಟು ಸಾಲ ಇದೆ. ಈಗ ಒಂದು ಒಂದು ಲಕ್ಷ ಸಾಲ ಇದೆ, ಒಂದು ಲಕ್ಷ ಸಾಲ ತೀರಿದೆ ಅಂತ ನೀವು ಅದರ ಮೇಲೆ ಆ ತಾಮ್ರದ ತಗಡಿನ ಮೇಲೆ ನೀವು ಬರಿಬೇಕಾಗತ್ತೆ. ತಾಮ್ರದ ಪೇಪರ್ ಸಿಗಲಿಲ್ಲ ಅಂತಂದರೆ ನೀವು ಒಂದು ವೈಟ್ ಶೀಟ್ ತೊಗೊಳ್ಳಿ. ಆ ವೈಟ್ ಶೀಟಲ್ಲಿ ನೀವು ಒಂದು ಬ್ಲೂ ಪೆನ್ನಲ್ಲಿ ಬರಿಬೇಕಾಗತ್ತೆ. ಒಂದು ಕಡೆ ನಿಮ್ಮ ಹೆಸರು ಬರೀರಿ, ಇನ್ನೊಂದು ಸೈಡಲ್ಲಿ ನನಗೆ ಇಷ್ಟು ಸ ನಿಮಗೆ ಒಂದು ಲಕ್ಷ ಸಾಲ ಇದೆ ಅಂದರೆ ಒಂದು ಒಂದು ಲಕ್ಷ ಸಾಲ ತೀರಿದೆ, ಅಥವಾ ಐದು ಲಕ್ಷ ಸಾಲ ಇತ್ತು ಅಂದರೆ ಐದು ಲಕ್ಷ ಸಾಲ ತೀರಿದೆ ಅಂತ ನೀವು ಅದರ ಮೇಲೆ ಬರಿಬೇಕಾಗತ್ತೆ. ಬರೆದು ಅದನ್ನು ಮಡಚಿ ಆ ಏನು ಅಕ್ಷತೆ ಮತ್ತು ಖರ್ಜೂರ ಒಂದು ರೂಪಾಯಿ ಕಾಯಿನ್ ಇಟ್ಟಿರ್ತಾರಲ್ಲ ಅದರಲ್ಲಿ ಇಟ್ಟು ನೀವು ಗಂಟು ಕಟ್ಟಬೇಕಾಗತ್ತೆ. ನಿಮಗೆ ಆದಷ್ಟು ಹುಡುಕಿ ತಾಮ್ರದ ಪೇಪರನ್ನೇ ಹುಡುಕಿ ಸ್ನೇಹಿತರೆ, ಎಲ್ಲ ಕಡೆ ಸಿಗುತ್ತೆ. ಸಿಗಲಿಲ್ಲ ಅಂದ ಪಕ್ಷದಲ್ಲಿ ನೀವು ಈ ವೈಟ್ ಶೀಟಲ್ಲಿ ಬರೀಬೋದು. ಇದನ್ನೆಲ್ಲ ಗಂಟು ಕಟ್ಟಿದ್ದಾದಮೇಲೆ ನೀವು ಮನೇಲಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ. ನೀವು ಸೂರ್ಯದೇವನಿಗೆ ಬೇಡ್ಕೊಳ್ಳಿ, ಅಪ್ಪ ಸೂರ್ಯದೇವ ನನ್ನ ಸಾಲ ಎಲ್ಲ ತೀರಿದೆ ಅಂತ ನೀವು ಸೂರ್ಯದೇವನಿಗೆ ನಮಸ್ಕಾರ ಹಾಕ್ಕೊಂಡು ಗಂಟಿಗೆ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೀವು ಅಗರಬತ್ತಿಯಿಂದ ಪೂಜೆ ಮಾಡಿ ನೀವು ಒಂದು ಹೂವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನಂತರ ಅದನ್ನು ತೊಗೊಂಡೋಗಿ ನೀವು ಬೆಳಗ್ಗೆ ಅಂದರೆ ಸು ಬೆಳಗ್ಗೆ ಆದರೂ ಹಾಕ್ಬೋದು, ಸಾಯಂಕಾಲ ಹಾಕ್ಬೋದು ಹಾಕ್ಬೋದು ನೀವು ಯಾವ ಟೈಮಲ್ಲಾದರೂ ಹಾಕ್ಬೋದು. ಅದನ್ನು ತೊಗೊಂಡೋಗಿ ಒಂದು ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡ ಆದರೂ ಪರವಾಗಿಲ್ಲ, ಕಲರ್ ಎಕ್ಕದ ಗಿಡ ಆದರೂ ಪರವಾಗಿಲ್ಲ, ಯಾವುದೇ ಒಂದು ಎಕ್ಕದ ಗಿಡ ಆದರೂ ಪರವಾಗಿಲ್ಲ, ಅಲ್ಲಿ ಹೋಗಿ ನೀವು ಅದನ್ನು ಏನು ಗಂಟು ಹಾಕಿರ್ತೀರಲ್ಲ ಆ ಗಂಟನ್ನು ನೀವು ಓಪನ್ ಮಾಡಿ ಆ ಅಕ್ಷತೆ ಮತ್ತು ಆ ಖರ್ಜೂರ ಇದನ್ನೆಲ್ಲ ತೆಗೆದು ಆ ಅಕ್ಷತೆಯನ್ನು ನೀವು ಗಿಡಕ್ಕೆ ಹಾಕಬೇಕಾಗತ್ತೆ. ಗಿಡದ ಬುಡಕ್ಕೆ ಅಂದರೆ ನೀವು ಆ ಏನು ಎಕ್ಕದ ಗಿಡ ಇರುತ್ತಲ್ಲ ಆ ಎಕ್ಕದ ಗಿಡದ ಬುಡಕ್ಕೆ ಹಾಕಬೇಕಂದ್ರೆ ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತ ನೀವು ಸೊಪ್ಪು ಸೊಪ್ಪನೆ ಹಾಕಿ ಸ್ವಲ್ಪ ಹೊತ್ತು ನೀವು ಸೂರ್ಯನ ಮಂತ್ರವನ್ನು ಹೇಳಿ ನೀವು ಆ ಖರ್ಜೂರ ಒಂದು ರೂಪಾಯಿ ಕಾಯಿನ ಎಲ್ಲ ಅಲ್ಲಿ ಬುಡದಲ್ಲಿ ಹಾಕಬೇಕಾಗತ್ತೆ. ಆ ಬಟ್ಟೆ ಆ ಪೇಪರ್ ಕೂಡ ಅಲ್ಲೇ ಇಟ್ಬಿಡಿ, ಇಟ್ಟು ನೀವು ಬರಬೇಕಾಗತ್ತೆ. ಈ ರೀತಿಯಾಗಿ ಬರೋದ್ರಿಂದ ತುಂಬಾ ಪವರ್ಫುಲ್ ಸ್ನೇಹಿತರೆ. ಹಾಗಾಗಿ ನಿಮ್ಮ ಸಾಲ ಎಲ್ಲ ತೀರ್ತಾ ಬರುತ್ತೆ. ಹಾಗಾಗಿ ರಥಸಪ್ತಮಿ ಇನ್ನು ನೀವು ಇದನ್ನು ಮಾಡಬೇಕು ಅಂದರೆ ನೆಕ್ಸ್ಟ್ ಇಯರ್ ರಥಸಪ್ತಮಿ ತನಕ ಕಾಯಬೇಕು. ಹಾಗಾಗಿ ಇದನ್ನು ಹೆಂಗಸರು ಕೂಡ ಮಾಡ್ಬೋದು, ಗಂಡಸರು ಮಾಡ್ಬೋದು. ಈಗ ಪೀರಿಯಡ್ಸ್ ಆಗಿತ್ತು ಹೆಂಗಸರಿಗೆ ಅಂದರೆ ನೀವು ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮ ಮನೆ ಗಂಡಸರು ಅದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಯಾವುದೇ ದಿ ಇದ್ರ ಆದರೂ ಪ ರಥಸಪ್ತಮಿ ದಿನ ಯಾವುದೇ ಟೈಮ್ ಆದರೂ ಪರವಾಗಿಲ್ಲ, ನೀವು ಮಾಡ್ಕೊಂಬನ್ನಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಸಾಲಗಳೆಲ್ಲ ತೀರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಆ ದಿನ ನಾವು ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಸ್ನಾನದ ಟೈಮ್ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ನಾವು ಆರ್ಘ್ಯವನ್ನು ಕೊಡಬೇಕಂದ್ರೆ ಯಾವ ರೀತಿಯಾಗಿ ಆರ್ಘ್ಯವನ್ನು, ಯಾವ ವಸ್ತುವನ್ನು ಮಿಕ್ಸ್ ಮಾಡಿ ಆರ್ಘ್ಯ ಕೊಡಬೇಕು, ಸ್ನಾನದ ನೀರಿಗೆ ಯಾವ ವಸ್ತುವನ್ನು ಮಿಕ್ಸ್ ಮಾಡ್ಕೊಬೇಕು, ಹಾಗೆಯೇ ನಮ್ಮ ಸಾಲವನ್ನು ಬೇಗ ತೀರಬೇಕು ಅಂದರೆ ಕೆಂಪು ಅಕ್ಷತೆಯಿಂದ ಈ ರೀತಿಯಾಗಿ ಮಾಡಿ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಸ್ನೇಹಿತರೆ, ಕೆಲವು ಜನ ಕ್ವಶನ್ಸ್ ಕೇಳಿರ್ತೀರ, ನಾನು ಎಷ್ಟೊಂದು ಜನಕ್ಕೆ ಸ್ವಲ್ಪ ಜನಕ್ಕೆ ಆನ್ಸರ್ ಮಾಡಿರ್ತೀನಿ, ಇನ್ನೊಂದಷ್ಟು ಜನಕ್ಕೆ ಆನ್ಸರ್ ಮಾಡೋಕ್ಕೆ ಆಗಿರಲ್ಲ ಸ್ನೇಹಿತರೆ. ಯಾಕೆ ಅಂದರೆ ನನಗೆ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ನಿಮಗೆಲ್ಲರಿಗೂ ಸಾರಿ ಕೇಳ್ತಾ ಇದ್ದೀನಿ. ಯಾರಿಗೆಲ್ಲ ನಾನು ಕ್ವಶನ್ಸ್ಗೆ ಆನ್ಸರ್ ಮಾಡಿಲ್ಲ ಎಲ್ಲರಿಗೂ ನಾನು ಸಾರಿ ಕೇಳ್ತಾ ಇದ್ದೀನಿ. ಹಾಗಾಗಿ ನೀವು ವಿಡಿಯೋ ಮತ್ತೆ ಇನ್ನೊಂದು ಸರಿ ನೋಡಿ ಸ್ನೇಹಿತರೆ, ಅರ್ಥ ಆಗುತ್ತೆ. ಯಾಕೆ ಅಂತಂದರೆ ಎಷ್ಟೋ ಸರಿ ನೀವು ಸ್ಕಿಪ್ ಮಾಡ್ಕೊಂಡು ಕೂಡ ನೋಡಿರ್ತೀರ, ಆಗ ನಿಮಗೆ ವಿಡಿಯೋ ಅರ್ಥ ಆಗಿರಲ್ಲ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ನಾನು ಈ ವಿಡಿಯೋ ನೋಡಿ ಇಷ್ಟೊಂದು ಜನ ನನಗೆ ಸಪೋರ್ಟ್ ಮಾಡ್ತೀರಾ, ಎಲ್ಲರಿಗೂ ನಾನು thanks ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Thank you, thank you so much ಸ್ನೇಹಿತರೆ. ಬೇರೆಯವರೆಲ್ಲ ಬೇರೆ ಥರದ ವೀಡಿಯೋಗಳನ್ನ ಕೇಳಿದ್ದೀರಾ, ಸಂತಾನ ಭಾಗ್ಯದ್ದಾಗ್ಬೋದು, ಮನೆದಾಗ್ಬೋದು, ಅಥವಾ ಮದುವೆ, ಮಕ್ಕಳ ಮದುವೆ ಬಗ್ಗೆ ಕೇಳಿದ್ದೀರಾ. ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.